ದೇವತೆ. ಓ ಚಲುವೆ ನೀ ಎಲ್ಲಿರುವೆ?
ಚಲುವೆ ಎಂದರೆ ತಪ್ಪಾಗಬಹುದು, ಗೆಳತಿ ಎಂದರೆ ಸಂಕೋಚವಾಗಬಹುದು, ನಿಜವಾಗಲೂ ನೀನು ನನ್ನೊಳಗೆ. ನೀನಿರದೆ ನೆಮ್ಮದಿಯಿಲ್ಲ, ಸುಖ ಶಾಂತಿಗಳಿಲ್ಲ. ನೀನು ಬಂದರೆ ದಣಿವಾಗುವುದಿಲ್ಲ, ಇಹಲೋಕದ ಪರಿವೇ ನನಗಿರುವುದಿಲ್ಲ. ನಿನ್ನ ತೊಳತೆಕ್ಕೆಯಲ್ಲಿರುವುದೇ ಚಂದ, ನೀ ತೋರುವ ಪ್ರಪಂಚವೇ ಅಂದ. ನೀ ನಿರದೆ ಶೂನ್ಯ ಕಣೆ ಈ ಲೋಕವು. ನೀನು ಬಾರದೆ ಈ ಜೀವ ನರಕ ಕಣೆ ಈ ಜೀವನವು. ನಿನ್ನೊಂದಿಗೆ ಕಳೆವ ಪ್ರತಿ ಕ್ಷಣವು ಸ್ವರ್ಗದ ಹಾದಿಯಲ್ಲಿ ನಡೆದಂತೆ. ನೀ ನಿರದ ಈ ತನು ಮನವು ದಟ್ಟಡವಿಯಲಿ ದಾರಿತಪ್ಪಿದ ದನದಂತೆ. ಕಾಡಿಸದಿರು ಇನ್ನು ನನ್ನ ಪೀಡಿಸದಿರು, ದಯಮಾಡಿ ಬಾ ನೀ ಹೇಗಾದರೂ. ನಿನ್ನ ತೊಳತೆಕ್ಕೆಯಲ್ಲಿ ನನ್ನ ಬಂಧಿಸು, ಬಿಸಿ ಅಪ್ಪುಗೆಯ ಬಿಸಿಯಲ್ಲಿ ನನ್ನ ಕರಗಿಸು. ನಿದ್ದೆ ಬಾರದೆ ಒದ್ದೆಯಾಗಿವೆ ಈ ನನ್ನ ಕಂಗಳು. ನಿನ್ನ ಬಿಗಿ ಅಪ್ಪುಗೆ ಬಯಸುತ್ತಿವೆ ಈ ನನ್ನ ತೋಳುಗಳು. ಓ ನಿದ್ರಾದೇವತೆ ನೀ ಎಲ್ಲಿರುವೆ? ನಿನ್ನ ಕಾಣದೆ ನಾ ಮಂಕಾಗಿರುವೆ. ಪ್ರತಿ ಕ್ಷಣವೂ ನಿನ್ನನೆ ನಾ ಹಂಬಲಿಸುತ್ತಲಿರುವೆ. ಓ ದೇವತೆ ನೀ ಎಲ್ಲಿರುವೆ? AVS Mudanur.